ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರು ಮತ್ತು ಹಿರಿಯ ನಿರ್ದೇಶಕರಾದಂಥ ಪುರುಷೋತ್ತಮ ಸ್ವಾಮಿ ಸರ್ಗು ಮತ್ತು ಮಾಲ್ತಿ ಸುಧೀರ್ ಮೇಡಮ್ಗು ನಮ್ಮ ಜವಾರಿ ನಟ ನವೀನ್ ಶಂಕರ್ ಅವ್ರಿಗೂ ಮೇಡಮ್ ನವನೀತ್ ಲಕ್ಷ್ಮಿ ಅವ್ರಿಗೂ ಸುರೇಶ್ ಸರ್ ಅವ್ರಿಗೂ ಹಾಗೂ ನಮ್ಮ ನೆಚ್ಚಿನ ಕ್ಯಾಮರಾಮನ್ ಆದಾಗ ಆರ್ ಗಿರಿ ಸರ್ ನಾಯಕ ನಟ ಭರತ್ ತಾಳ್ಕೋಟೆ ಹಾಗೂ ಹಿಂದೆ ಹೆಗಡೆ ಮತ್ತು ವರುಣ್ ದೇವಯ್ಯ ನಮ್ಮ ಹಿಂದಿನ ಚಿತ್ರ ಲಾರಿ ನಾಯಕ ನಟ ಮಧುರವ್ರಿಗೂ ಕೂಡ ಧನ್ಯವಾದಗಳು ಸೊ ನಾನು ಶುರುವಾಗಿಂದ ಇಲ್ಲಿವರೆಗೂ ಬಂದ ಜರ್ನಿಗೆ ಸಹಕರಿಸಿದಂಥ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಎಲ್ಲ ಸ್ನೇಹಿತರು ಬಂಧು ಮಿತ್ರರು ಕುಟುಂಬಸ್ಥರಿಗೆ ನನ್ನದು ಫಸ್ಟು ಧನ್ಯವಾದನ ಹೇಳ್ತೀನಿ ಈ ಚಿತ್ರ ಬಗ್ಗೆ ಹೇಳಬೇಕಂದ್ರೆ ಆ್ಯಕ್ಚುಲಿ ನಾವು ನಮ್ಮ ಚಿತ್ರಲಾರಿ ಸಿನಿಮಾ ಪ್ರೊಡ್ಯೂಸರು ನವನಿತ್ ಲಕ್ಷ್ಮಿಯವರ ಪ್ರೊಡಕ್ಷನ್ ನಾನು ಅಸೋಸಿಯೇಟಾಗಿ ವರ್ಕ್ ಮಾಡಿದೆ ಆ ಚಿತ್ರದ ಸಂದರ್ಭದಲ್ಲಿ ಒಂದು ಕತೆ ಇವ್ರಿಗೆ ಹೇಳಿದ್ದೆ ನಾನು ಆ ಕತೆನ ನಾವು ಕರೋನಾ ಪೀಡಲ್ಲಿ ಸ್ವಲ್ಪ ವರ್ಕೌಟ್ ಮಾಡಿದ್ವಿ ಅದರ ನಂತರ ಆ ಕತೆ ಬದಲಾಗಿ ಆಕಸ್ಮಿಕವಾಗಿ ಹಾಸ್ಯ ಚಿತ್ರ ಮಾಡೋಣ ಅಂತ ಒಂದು ತಲೆಯಲ್ಲಿ ಆಲೋಚನೆ ಬಂದು ಈ ಚಿತ್ರನ ಸೆಟ್ಟಿದ್ವಿ ಮೇ ಜೂನಲ್ಲಿ ಅನಿಸುತ್ತೆ ಟ್ವೆಂಟಿ ಫೋರಲ್ಲಿ ಸೊ ಅದ್ಭುತವಾಗಿ ಚಿತ್ರೀಕರಣ ಮುಗಿಸಿ ಫೋರ್ ಪ್ರೋಗ್ರಾಂ ಸಹ ಮುಗಿಸ್ಕೊಂಡು ಇವಾಗ ತೆರೆ ಮೇಲೆ ಬರಲಿಕ್ಕೆ ಆಗಿದೆ ಇದೇ ಮೇ ತಿಂಗಳು ಎರಡನೇ ವಾರದಲ್ಲಿ ಚಿತ್ರ ಬಿಡುಗಡೆ ಮಾಡಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ವಿ ಸದ್ಯಕ್ಕೆ ಇವತ್ತು ಟ್ರೈಲರ್ ಲಾಂಚ್ ಆಗಿದೆ ಸೊ ಇದ್ರ ಮುಖಾಂತರ ತಾವು ಮಾಧ್ಯಮ ಮಿತ್ರರು ನಮ್ಮ ಜೊತೆಗೆ ನಮಗೆ ಒಂದು ಬೆಂಬಲವನ್ನ ನಿಂತ್ಕೊಂಡು ಕನ್ನಡ ಚಿತ್ರನ ಬೆಳೆಸೋದಕ್ಕೆ ಒಂದು ಸಹಕಾರ ನೀಡಬೇಕಂತ ಕೇಳ್ಕೊತೀನಿ ಹಾಸ್ಯ ಹರರ್ ಅಂದ್ರೆ ಅದರಲ್ಲಿ ಹರರ ಇಲ್ಲ ಆಕ್ಚುಲಿ ನಾವು ಏನಂದ್ರೆ ಒಂದು ಕತೆಯಲ್ಲಿ ಅದಕ್ಕೆ ಅವಶ್ಯಕತೆ ಬಂತು ಸೊ ಹಾಗಾಗಿ ಅದನ್ನ ಪ್ಲೇ ಮಾಡಿದೀವಿ ಬಟ್ ಪ್ಯೂರ್ಲಿ ಅಲ್ಲ ಇದು ಒಂದು ಕಾಮಿಡಿ ಜಾನರ್ ಈ ಕತೆ ಏನಪ್ಪ ಅಂದ್ರೆ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಕನ್ಸ್ಕೊಂಡು ಅದ ಎಷ್ಟು ದುಬಾರಿ ಆಗಿರುತ್ತೆ ಟ್ರೂ ಮಾಡ್ಕೊಳೋಕೋಸ್ಕರ ಅಂತ ಅದ್ರ ಸ್ಟ್ರಗ್ಲಿಂಗ ನಾವು ಹೇಳಿ ತೋರಿಸಿದೀವಿ ಅದನ್ನ ಹಾಸ್ಯದ ಮುಖಾಂತರ ತೋರಿಸಿದ್ವಿ ಅಷ್ಟೇ ಡೋನರ್ ಅಲ್ಲ ಅಂದ್ರೆ ಇದು ಆಕ್ಚುಲಿ ಅವನು ವಿಕ್ಕಿ ಒಬ್ಬ ವಿಕೇತ ಅಂತ ಫುಲ್ ನೇಮ್ ಅದು ಇತ್ತೀಚೆಗೆ ಕಾರಣ ಜಾಗೆ ಅಷ್ಟು ಪೂರ್ತಿ ಕರೆ ಎಲ್ಲ ವಿಕ್ಕಿ ವಿಕ್ಕಿ ಅಂತ ಕರೆ ಹೋಗಿ ಅನ್ನೋ ತರ ಒಂದು ಡೈಲಾಗ್ ಇಟ್ಕೊಂಡು ಬಿಕ್ಕಿ ಅಂತ ಮಾಡಿದ್ದೀವಿ ಡೋನರ್ ಅಲ್ಲ ಅಂದರೆ ಹಿಂದಿ ಡೋನರ್ ಅನ್ನೋದನ್ನ ನಾವು ಇಲ್ಲಿ ಡೋನರ್ ಅಂತ ಅಷ್ಟೇ ಕಾಮಿಕ್ ಆಗಿ ಯೂಸ್ ಮಾಡಿದ್ವಿ ಅದು ನಾಟ್ ಎ ಸೀರಿಯಸ್ ಟ್ಯಾಡಿಯಲ್ ಮೂವರ ಕಡೆ ಎಲ್ಲ ಇಷ್ಟೋ ಇಷ್ಟ ಶೂಟ್ ಮಾಡ್ಕೊಂಬಿ ಶೂಟಿಂಗ್ ಒಂದು ತರ್ಟಿ ಫೈವ್ ಡೇಸ್ ಆಗಿದೆ ಸರ್ ಸೆನ್ಸರ್ ಆಗಿದೆ ಸರ್ ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ ಅದರಲ್ಲೂ ನಮ್ಮ ಅಕ್ಷರ ಫಿಲ್ಮ್ನ ಪಿಯ ರಮೇಶ್ ರಮೇಶ್ ಅಣ್ಣ ಅಂತ ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತಹ ಎಲ್ಲ ಆಧರಣೀಯ ಕಲಾವಿದರೆ ಈ ಚಿತ್ರನ ಆಶೀರ್ವಾದ ಮಾಡಕ್ ಬಂದಿರೋ ಎಲ್ಲ ತಂಡದವರೆಗೂ ನನ್ನ ಹೃದಕವಾದ ಅಭಿನಂದನೆಗಳು ಚಿತ್ರ ಕಷ್ಟಪಟ್ಟು ತೆಗಿತಾ ಇರ್ತಾರೆ ಈ ಚಿತ್ರರಂಗದಲ್ಲಿ ನಲವತ್ತೈದು ವರ್ಷಗಳಿಂದ ನಾವು ನೋಡಿ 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 ಇದು ಇಷ್ಟೇ ಅಂತ ಅಂದರೆ ಮೊದಲು ಚೆನ್ನಾಗಿತ್ತು ಈಗ ಬರ್ತಾ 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 ಥೇಟ್ರಿಗೆ ಜನ ಬರೋದು ಕಮ್ಮಿ ಆಗಿದೆ ಯಾಕೆಂದ್ರೆ ಮನೋರಂಜನೆ ಮನೆಗೆ ಬಂದ್ಬಿಟ್ಟಿದೆ ಟಿ ವಿ ಆನ್ ಮಾಡಿದ್ರೆ ಸಾಕು ಎಲ್ಲ ಸಿನಿಮಾ ಡ್ಯಾನ್ಸು ಹಾಡು ಎಲ್ಲ ಬರ್ತಾ ಇರೋದ್ರಿಂದ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡುವಂಥ ಒಂದು ತಾಳ್ಮೆ ಈ ಜನರಲ್ಲಿ ಹೋಗ್ಬಿಟ್ಟಿದೆ ಅದಕ್ಕೆ ಮತ್ತೆ ಸಿನಿಮಾ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ ವಾಹ್ ಅಂತ ಹೋಗೋ ಅಂತ ಸಮಯನ ಕ್ರಿಯೇಟ್ ಮಾಡೋದು ಆರ್ಟಿಸ್ಟ್ಗಳು ಮತ್ತು ಡೈರೆಕ್ಟ್ರುಗಳು ಥಿಯೇಟ್ರಿಗೆ ಬಂದು ನೋಡಬೇಕು ಅವರು ಹಾಗೆ ಮಾಡೋ ಅಂಥದ್ದು ಯೋಗ ಇವ್ರಿಗೆ ಬಂದಿದೆ ಈ ಸರ್ ಸಿನಿಮಾ ತೆಗ್ದಿದ್ದಾರೆ ಅವರಿಗೆ ದೇವರ ಆಶೀರ್ವಾದ ಇರಲಿ ಮೊದಲು ಕಾಶಿನಾಥ್ ಅವರು ಒಂದು ಪಿಕ್ಚರ್ ಮಾಡಿದರು ಫಸ್ಟ್ ಟೈಮಲ್ಲಿ ಅವಾಗ ಅಭಿನಯ ಹೀರೋಯಿನ್ ಮಾಡಿದರು ಆ ಸಿನಿಮಾ ನೋಡ್ಬಿಟ್ಟು ಎಲ್ಲರಿ ಏನ್ರೀ ಇದು ಹೊಲಸೆ ಸಿನ್ಮಾ ಇಂತ ತೆಗ್ದಾರ ಏನ್ರೀ ಇದು ಹೊಲಸೆ ಸಿನಿಮಾ ಇಂಥ ತಗದಾರಂತ ಪಾಪ ಅವ್ರು ಸುಮ್ಮನೆ ಬಾಯ್ ತಕೊಂಡ್ ಹಿಂಗ್ ನೋಡ್ತಾ ಇದ್ರು ನಂದು ಹೊಲಸ ಸಿನ್ಮಾನ ನಂದು ವಲಸೆ ಸಿನಿಮಾನಾ ಅಂತ ಆದ್ರೆ ಅದೇ ರೆಕಾರ್ಡ್ ಬ್ರೇಕ್ ಆಯ್ತು ಎಷ್ಟು ಪ್ರದರ್ಶನ ನೀಡಿತು ಅಂತ ಗೊತ್ತಿದೆ ಕಾಶಿನಾಥ್ ಮೊದಲನೇ ಚಿತ್ರ ಎಲ್ಲ ವರ್ಗರ್ ಹಾಕ ಅದರಲ್ಲಿ ಉಮಾಶ್ರೀ ಅವರು ಮಾಡಿದ್ರೆ ಉಮಾಶ್ರೀ ನಾನು ಇದರಲ್ಲಿ ರಂಗಮಂದಿರದ ಹತ್ರ ಕಲಾಕ್ಷೇತ್ರದಲ್ಲಿ ಕೂತ್ಕೊಂಡ್ರೆ ಉಮಾಶ್ರೀಗೆ ಬಂದ್ ಬೈ ಏನಮ್ಮ ಇಂಥ ಸಿನಿಮಾ ಮಾಡಿದೀಯ ನೀನು ಏನಮ್ಮ ಇಂಥ ಸಿನಿಮಾ ಮಾಡಿದ್ಯಾ ನೀನು ಅಂತ ಅವಳು ಏನೇ ನಾನು ಅಷ್ಟು ಅಲ್ಸ್ ಮಾಡಿದ್ದೀನ ಅಂತ ನಮಗೆ ಹೇಳೋಳು ಆದರೆ ಇವತ್ತು ಅವಳು ಅದ್ಭುತ ನಟಿ ಅಂತ ಅನಿಸ್ಕೊಂಡು ಯಾವ ಮರದಲ್ಲಿ ಯಾವ ಹಣ್ಣು ಸಿಹಿಯಾಗಿರತ್ತಂತ ಗೊತ್ತಾಗಲ್ಲ ಇವತ್ತಿವ್ರು ಮಾಡಿರೋ ಪ್ರಯತ್ನ ಆ ರಾಘವೇಂದ್ರ ಸ್ವಾಮಿಯವ್ರನ್ನ ಆಶೀರ್ವಾದ ಮಾಡ್ಲಿ ಈ ಚಿತ್ರ ಯಶಸ್ವಿ ಕಂಡು ಶ್ರಮಕ್ಕೆ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ ನುಡಿಗಾರಿಗೆ ಎಲ್ರಿಗೂ ನಮಸ್ಕಾರ ಮೊದಲಾಗಿ ಸೇರಿಸಿ ಎಲ್ಲರಿಗೂ ಕ್ಷಮ ಕೇಳ್ತಾ ಇದ್ದೇನೆ ಲೇಟ್ ಆಗ್ತದೆ ಬರಬರದ ಟೈಮ್ನಾಗ ಮಳೆ ಬಂತು ನಡವರ್ಕಲ್ಲಿ ಒಂದ್ ಕಡೆ ಸಗಳ ಜೇನುವಿನಾಗ ಲೇಟ್ ಆಯ್ತು ಹೊಂಟಿದ್ದೆ ನಾನು ನಾಲ್ಕು ಗಂಟೆಗೆ ಹೊಂಟಿದ್ದೆ ಆ ಸರಿ ಎಲ್ಲ ನನ್ನ ಹಿರಿಯ ಪತ್ರಿಕಾ ಮತ್ತು ಸ್ನೇಹಿತರಿಗೆ ಹಿರಿಯರಿಗೆ ನತಿ ಅಮ್ಮ ಅವ್ರಿಗೆ ಮತ್ತೆ ಚಿತ್ರ ಮತ್ತೆ ವೇದಿಕೆ ಮೇಲೆ ಇರುವಂತ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ ನಾನು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಆಕ್ಚುಲಿ ಬರೋದಿಗಿಂತ ಅವ್ರ ತಂದೆ ಅವರು ನಾವಿನ್ನ ಸಾಲಾಗಿದ್ವಿ ಆ ಟೈಮ್ನಾಗೆ ಈಸ್ ಎ ಸ್ಟಾರ್ ನಮ್ಮ ನಮ್ಮ ಕಡೆಗೆ ನಮ್ಮ ಎಂಟೈರ್ ನಾರ್ತ್ ಕರ್ನಾಟಕ ಅಂತಂದ್ರೆ ಅವರು ಎಸ್ಪೆಷಲಿ ಕಲಿಯುಗದ ಕುಡಕ ಡೈಲಾಗ್ಸ್ ಆಗಲಿ ಅಥ್ವಾ ಅವರ ಮಾತುಗಳ ಸಂಭಾಷಣೆ ಆಗಲಿ ಎಷ್ಟು ಭಯಂಕರ ಫೇಮಸ್ಸು ಅಂತಂದ್ರೆ ನಮಗೆ ನಮ್ಮ ನಮ್ಮ ಮನೆಗೆ ಟ್ರ್ಯಾಕ್ಟರ್ ಅದಾವು ಊರಾಗ ಒಂದ್ ಐದ್ ಟ್ರ್ಯಾಕ್ಟರ್ ಐದು ಟ್ರ್ಯಾಕ್ಟರ್ ಒಳಗ ಇದೇ ನಾಟಕ ಪ್ಲೇ ಆಗೋದು ಅಂದ್ರೆ ಆ ಒಂದು ಫೇಸ್ ಒಳಗೆ ಅಷ್ಟು ಫೇಮಸ್ ಆಮೇಲೆ ಸಿನಿಮಾದಾಗ ಅಭಿನಯಿಸ್ ಶುರು ಮಾಡಿದ್ರು ಅವಾಗ್ಲೂ ಬಹಳ ಖುಷಿ ಆಗೈತೆ ನಂಗೆ ಯಾಕಂದ್ರೆ ಅವ್ರ ಟೈಮಿಂಗ್ ಬಹಳ ಇಷ್ಟ ನಂಗೆ ಕಂಪನಿ ನಾಟಕಗಳು ಸಿಕ್ಕಾಬಟ್ಟೆ ಲೈವ್ಲಿ ಆಗಿನ್ನ ಉಳ್ಕೊಂಡಿರೋದು ನಮ್ಮ ಕಡೆ ನಮ್ಮ ಬನ್ಶಂಕರಿ ಜಾತ್ರೆಗೆ ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಅಲ್ಲಿ ಪಿಕ್ಚರ್ ನಡೆಯೋದಿಲ್ಲ ಆ ಟೈಮ್ನಾಗೆ ಎಸ್ಪೆಷಲಿ ಜಾತ್ರೆ ಮಾಡೋ ಟೈಮ್ನಾಗೆ ಟ್ವೆಂಟಿ ಫೋರ್ ಅವರ್ಸ್ ಪಿಕ್ಚರ್ ನಡೆಸ್ತಾರೆ ಆ್ಯಕ್ಚುಲಿ ಅಂದ್ರೆ ದಿನಕ್ಕೆ ನಾಲ್ಕು ಆಟ ಇರೋದು ಅವತ್ತು ಬೆಳತನಕ ಪಿಕ್ಚರ್ ಇರ್ತಾವೆ ವಿಳ್ಕಲ್ ಜಾತ್ರೆ ಇದ್ರ ಬನ್ಶಂಕರಿ ಜಾತ್ರೆ ಇದ್ರ ಬಟ್ ಥಿಯೇಟರ್ಗಿಂತ ಜಾಸ್ತಿ ಜನ ನಾಟಕ ನೋಡಕ್ಕೆ ಬಂದಿರ್ತಾರೆ ಆವಾಗಿನ ಟೈಮ್ ಇಂದ ಇವಾಗಿನ ಟೈಮ್ ವರ್ಗು ಇಸ್ ಅನ್ಬೀಟಬಲ್ ಸ್ಟಾರ್ ರಾಜ ತಾಳಿಕೋಟೆ ಅವ್ರ ಬಗ್ಗೆ ಆ ಒಂದು ಅಭಿಮಾನ ಆ ಒಂದು ಪ್ರೀತಿಗೆ ನನ್ನ ಮೊದಲು ಇಲ್ಲಿ ಬರಬೇಕು ಅಂತ ಅನ್ಸಿತ್ತು ತದನಂತರ ನಮ್ಮ ನಿರ್ದೇಶಕರಾಗ್ಲಿ ಅಥವಾ ನಮ್ಮ ನಾಯಕ ನಟರಾಗ್ಲಿ ಇಬ್ರು ಪ್ರೀತಿಯಿಂದ ನೀವು ನಮ್ಮ ಕಡೆ ದೊರಿದಿರಿ ನೀವು ನೀವು ಬರಬೇಕು ಇಲ್ಲ ಯಾರು ದೊಡ್ಡೋರ್ನ್ ಕರೆಸ್ರಿ ನಾವು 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 ಇನ್ನ ಈಗ ಬೆಳೆ ನಾವು ಇಲ್ಲೆಲ್ಲ ಬರ್ರಿ ಸರ್ ನೀವು ನಮ್ಮ ನಮ್ಮ ಭಾಗದಿಂದ ಬಂದು ಈಗ ಇಷ್ಟು ಸಿನಿಮಾಗಳು ಮಾಡ್ಕೊಂಡು ಇಷ್ಟು ಮುಂದೆ ಬಂದಿರಿ ಅದು ಪ್ರೀತಿ ಐತಿ ನಮ್ಗೆ ನೀವು ಬರಬೇಕು ಅಂತ ಡೆಫಿನೆಟ್ಲಿ ಬರ್ತೀನಿ ಸರ್ ಅಂತ ಅಂದ್ಕೊಂಡು ಬಂದೆ ಟ್ರೈಲರ್ ಒಂದು ಹ್ಯೂಮರಸ್ ಆಗಿರುವಂಥ ಕಾಂಟೆಂಟು ಅದರ ಜೊತೆಗೆ ಒಂದು ಸಸ್ಪೆನ್ಸ್ ನ ಒಂದು ಕಾಂಟೆಂಟು ಸುಮಾರಷ್ಟು ಬರುವಂತಹ ಪ್ರತಿ ವಾರು ಬರುವಂಥ ಸುಮಾರಷ್ಟು ಸಿನಿಮಾಗಳ ಮಧ್ಯ ಈ ಸಿನಿಮಾ ಸ್ಟ್ಯಾಂಡೌಟ್ ಆಗಲಿ ಇವರ ಕಾಂಟೆಂಟ್ ಎಲ್ರಿಗೂ ರೀಚ್ ಆಗಲಿ ತಂಡಕ್ಕೆ ಶುಭವಾಗಲಿ ಗೆಲುವಾಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಭರತ್ ಅವರಿಗೆ ನಮ್ಮ ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ ನಿರ್ಮಾಪಕರಿಗೆ ಎರಡನೇ ಸ್ಥಾನ ಇಡೀ ತಂಡಕ್ಕೆ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ ನಮ್ ಕಡೆ ಆಕ್ಚುಲಿ ನಮಗ್ ಬಾಳ್ ದೂರ ಬೆಂಗಳೂರು ಒಂದು ನಮ್ ಕಡೆದವ್ರಿಗೆ ಎರಡನೇದು ಅಬ್ವಿಯಸ್ಲಿ ಅಮ್ಮಂಗ ಗೊತ್ತಿರುತ್ತೆ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಅಲ್ಲಿ ಕಂಪ್ನಿ ನಡ್ತಿ ಬಟ್ ಒಂದು ಹವ್ಯಾಸಿ ರಂಗಭೂಮಿ ಅಂತ ತಗೊಂಡ್ರೆ ಅಂದ್ರೆ ಈಗ ನಮ್ಮ ಮೀನಾಸಮ್ ರಂಗಾಯಣ ಈ ತರದ ಅಂದ್ರೆ ಅಭಿನಯ ಕಲ್ಸೋದಕ್ಕೆ ಅಂತ ತಗೊಂಡ್ರೆ ಆ ತರ ರಂಗ ಶಿಬಿರಗಳಾಗೋದಾಗ್ಲಿ ಇತ್ತೀಚೆಗೆ ತಿಂಗಳ ಅಂತ ನಾಟಕಗಳನ್ನ ಮಾಡೋದ್ರ ಮೂಲಕ ಅವಾಗ ಅವಾಗ ಅಲ್ಲಿ ನಾಟಕ ಶಿಬಿರಗಳಾಗ್ತಾ ಹೊತ್ತು ನಾಟಕ ಶಾಲೆಗಳ ಇಲ್ಲ ಅಂದ್ರೆ ಆಕ್ಟಿಂಗ್ ಗೆ ಅಂತ ಅಥವಾ ಡೈರೆಕ್ಷನ್ಗೆ ಅಂತ ಅಥವಾ ಟೆಕ್ನಿಷಿಯನ್ಸ್ಗೆ ಅಂತ ಎಲ್ಲರೂ ಇಲ್ಲಿ ಬಂದು ಕಲ್ತ್ಕೋಬೇಕು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಲ್ಲಿಂದ ಇಲ್ಲಿ ಬರೋದು ಒಂದು ಕನಸು ಬಂದ ಮೇಲೆ ಅವ್ರ ಕನಸನ್ನ ಪ್ರೂವ್ ಮಾಡ್ಕೊಳ್ಳೋದು ಇನ್ನೊಂದು ದೊಡ್ಡ ಕನಸು ಅದಕ್ಕೆ ಎಲ್ಲದಕ್ಕೂ ಎರಡೆರಡು ಹೋರಾಟಗಳಾಗ್ತವೆ ಆ ಹೋರಾಟದ ಹಾದಿಲಿ ಒಂದು ಸಿನಿಮಾ ಮಾಡ್ಯಾರೆ ನಿಮ್ಮ ಸಿನಿಮಾ ಒಳ್ಳೇದಾಗಲಿ ನಿಮ್ಮ ಎಫರ್ಟ್ಸ್ಗೆಲ್ಲದಕ್ಕೂ ಪ್ರತಿಫಲ ಚೆನ್ನಾಗಿ ಸಿಗಲಿ ಅಮ್ಮನ ಆಶೀರ್ವಾದ ದೊಡ್ಡವರ ಆಶೀರ್ವಾದ ಎಲ್ಲ ಪ್ರೇಕ್ಷಕರ ಆಶೀರ್ವಾದ ನಿಮಗೆ ತಮ್ಮ ಧನ್ಯವಾದಗಳು ಸರ್ To thank Amma, Naveen sir, and every other person who is available here to make the time and come and you know show their presence here. Thanks a lot from the deep of my heart, and uh, thank you, Deepak, director of the movie. So, I, from the trailer, I can see that he has done his best. And. Uh, the creative head and the executive director, my husband. Uh, he's also very happy, and I can see that you know uh, their dream is coming true. So, um, uh, And I would like to add this that I'm so sorry, my Kannada is not so great, so that's why I prefer to talk in English. Uh, and uh, <laughs> thank you all. Thank you so much. Thank you. Thank you. ನನ್ನ ಗೆಳೆಯ ಹಾಗೂ ನನ್ನ ಜೊತೆಗೆ ಕೆಲಸ ಮಾಡಿರುವಂಥ ಎಲ್ರಿಗೂ ಹಾಗೂ ವಿಶೇಷವಾಗಿ ನನಗೆ ಅವಕಾಶ ಕೊಟ್ಟಿರುವಂಥ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಧನ್ಯವಾದಗಳು ತಿಳಿಸ್ತಾ ಇನ್ನು ವಿಶೇಷವಾಗಿ ಅಮ್ಮ ಆ್ಯಕ್ಚುಲಿ ನಮ್ಮ ತಂದೆ ತಾಯಿ ಬರಬೇಕಿತ್ತು ಅವ್ರನ್ನೆಲ್ಲ ಮೀರಿ ನಮ್ಮ ತಂದೆ ತಾಯಿ ಸ್ವರೂಪದಲ್ಲಿ ಬಂದಿರುವಂಥ ಮಾಲ್ತಿಯಮ್ಮ್ರಿಗೂ ಧನ್ಯವಾದಗಳನ್ನ ಅವ್ರು ಆ್ಯಕ್ಚುಲಿ ಫೋನ್ ಮಾಡಿ ಬಂದಿದ್ರು ಯಾಕೋ ಇಬ್ಬರು ಬರ್ತಾ ಇಲ್ಲ ತಂದೆ ತಾಯಿ ಅಂತ ನಮ್ಮ ಪರವಾಗಿ ನೀವೇ ಹೋಗಿ ಅಂದಾಗ ಸರಿ ನಾನೇ ಹೋಗಿ ಆಶೀರ್ವಾದ ಮಾಡ್ತೀನಿ ಅಂತ ಅವರೇ ಬಂದಿದ್ದಾರೆ ಸೊ ಈ ಸಿನಿಮಾಕ್ಕೆ ಇನ್ನಷ್ಟು ಮೇರೆಗೆ ಬಂದಂಗೆ ಆಯಿತು ಇನ್ನು ನವೀನ್ ಸರ್ ಅವರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಡಿಮೆಯೇ ನಾನು ಒಂದೇ ಒಂದು ಕಾಲ್ ಮಾಡಿದೆ ಸರ್ ನಾನು ಹಿಂಗೆ ರಜು ತಾಳಿಕೊಟ್ಟಿ ಅವ್ರ ಮಗ ಫಸ್ಟ್ ಟೈಮ್ ಹೀರೋ ಆಗಿ ಇದ್ದೀನಿ ಸರ್ ತಾವು ದಯವಿಟ್ಟು ಬರ್ಬೇಕಂದಾಗ ಖಂಡಿತ ಬರ್ತೀನಿ ಅಂತೇಳಿ ಒಂದೇ ಒಂದು ಮಾತಿಗೆ ನಮ್ಮ ಕರೆಗೆ ಹೋಗೊಟ್ಟು ಬಂದರು ಸರ್ ರಿಯಲಿ ಥ್ಯಾಂಕ್ ಯು ಸರ್ ಇನ್ನು ನಾನು ಭರತ್ ತಾಳಿಕೊಟ್ಟೆ ಅಂತ ಏನು ದೇ ನಾಕೆ ಸಿನಿಮಾಗಳು ಮಾಡಿದ್ದೆ ಸಣ್ಣ ಪುಟ್ಟ ಪಾತ್ರ ಹಾಗೂ ವಿಲನ್ ಮಾಡಿದ್ದೆ ಈಗ ಫಸ್ಟ್ ಟೈಮ್ ನನಗೆ ಹೀರೋ ಪಾತ್ರ ಕೊಟ್ಟಿದ್ದಾರೆ ನಾನು ನಿಮ್ಮನ್ನು ರಂಚಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ವಿಕ್ಕಿ ಸಿನಿಮಾ ಕೂಡ ತುಂಬ ನಾವು ಇಷ್ಟಪಟ್ಟು ಅದು ಸಿನಿಮಾನ ಸತತವಾಗಿ ಮೂವತ್ತೈದು ದಿನಗಳ ಕಾಲ ಇಲ್ಲಿ ಬೆಂಗಳೂರು ಹಾಗೂ ಚಿಕ್ಕಮಗಳೂರು ಸುತ್ತಮುತ್ತ ಆ ಸಿನಿಮಾನ ಶೂಟ್ ಮಾಡಿದ್ದೀವಿ ನನ್ನ ಜೊತೆಗೆ ಕೆಲಸ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇನ್ನೂ ಹೊಸದಾಗಿ ಅಂಬಿಗಾಲಿ ಇದ್ದೀನಿ ನಾಯಕ ನಟನಾಗಿ ನಿಮ್ಮೆದುರಿಗೆ ಇದ್ದೀನಿ ಎಲ್ಲರೂ ಹೊಸಬನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾ ಇದ್ರು ನಾನು ಕೂಡ ಹೊಸುಬ ನವೀನ್ ಸರ್ ಹೇಳಿದಾಗೆ ನಮ್ಮ ಉತ್ತರ ಕರ್ನಾಟಕದ ಕೊಡುಗೆ ರಾಜನ ಮಗ ಅಂತ ತಿಳ್ಕೊಂಡು ಸಿನಿಮಾ ನೋಡಿ ನನಗೂ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇದ್ದೀನಿ ಜಾಸ್ತಿ ನಾನು ಯಾವತ್ತೂ ಮಾತಾಡಿಲ್ಲ ಸೊ ಫಸ್ಟ್ ಟೈಮ್ ವೇದಿಕೆ ಮೇಲೆ ಬೆಂಗಳೂರಲ್ಲಿ ಬಂದಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಮೇಡ್ಯದವ್ರು ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಎಲ್ಲರಿಗೂ ನಮಸ್ಕಾರ ಈ ಮೂವಿನಲ್ಲಿ ಅವಕಾಶ ಮಾಡಿಕೊಟ್ಟಂಥ ದೀಪಕ್ ಸರ್ ಮತ್ತು ಪ್ರೊಡ್ಯೂಸರ್ ಎಲ್ರಿಗೂ ನಿಮ್ಮ ನಮಸ್ಕಾರ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಮೂವಿ ಅನುಭವ ತುಂಬ ಚೆನ್ನಾಗಿತ್ತು ರಾಜು ಸರ್ ಜೊತೆ ನಂದು ಪಾರ್ಟ್ ಇರೋದು ಇದರಲ್ಲಿ ಅವ್ರ ಜೊತೆ ಆ್ಯಕ್ಟಿಂಗ್ ಅಂದರೆ ನಂಗೆ ಮೊದಲೇ ಆ್ಯಕ್ಟಿಂಗ್ ಏನೂ ಬರಲ್ಲ ಅದು ಅವರು ಅವರ ಅಭಿನಯದ ಮುಂದೆ ನಿಜವಾಗ್ಲೂ ನಾನು ತುಂಬ ನರ್ವಸ್ ಆಗಿಬಿಟ್ಟಾಯಿದ್ದೆ ಏನು ಮಾಡಬೇಕು ಅಂತ ಬಟ್ ಅವ್ರು ನನಗೆ ಧೈರ್ಯ ಹೇಳಿ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ಹೇಳಿಕೊಟ್ಟು ಇವನ್ ಎಲ್ಲರೂ ಡೈರೆಕ್ಟ್ಸರು ಎಲ್ಲರೂ ಅಷ್ಟು ಸಪೋರ್ಟಿವ್ ಆಗಿ ಇದು ಅನುಭವ ತುಂಬ ಚೆನ್ನಾಗಿತ್ತು ಎಲ್